ಈ ಕೇರಳ ಮತ್ತು ಕರಾವಳಿ ಭಾಗದ ಹೆಣ್ಣು ಮಕ್ಕಳು ಬಹಳ ಸುಂದರವಾಗಿರ್ತಾರೆ. ಯಾಕಂದ್ರೆ ಅವರ ಕೂದಲು ಉದ್ದವಾಗಿಯೂ ಸೊಂಪಾಗಿಯೂ ಇರುತ್ತೆ. ಯಾಕೆ ಗೊತ್ತಾ? ಅವರು ಪ್ರತಿದಿನ ಕೊಬ್ಬರಿ ಎಣ್ಣೆಯನ್ನ ಹಚ್ತಾರೆ. ಸಾಮಾನ್ಯವಾಗಿ ನಾವು ಒಂದೇ ಕೊಬ್ಬರಿ ಎಣ್ಣೆಯನ್ನ ಅಡಿಗೆಗೂ ಬಳಸ್ತೀವಿ, ತಲೆಗೂ ಹಚ್ಕೋತೀವಿ. ಆದ್ರೆ ತಿನ್ನೋ ಕೊಬ್ಬರಿ ಎಣ್ಣೆಯನ್ನೇ ಬೇರೆ, ತಲೆಗೆ ಹಾಕೋ ಕೊಬ್ಬರಿ ಎಣ್ಣೆನೇ ಬೇರೆ. ಕೊಬ್ಬರಿಯನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿ ಗಾಳಿಯಲ್ಲಿ ಒಣಗಿಸಿ ಹುರಿದು ರೋಸ್ಟ್ ಮಾಡಿ ಅದರಿಂದ ತೆಗೆದ ಎಣ್ಣೆಯನ್ನ ತಲೆ ಕೂದಲಿಗೆ ಹಚ್ಚುವುದರಿಂದ ನಿಮ್ಮ ಕೂದಲ ಆರೋಗ್ಯ ಹೆಚ್ಚುತ್ತೆ ಅನ್ನೋದು ನಿಮಗೆ ಗೊತ್ತಾ? ಅಯ್ಯೋ, ಇದನ್ನೆಲ್ಲ ಯಾರು ಮಾಡ್ಕೊಂಡು ಕೂರ್ತಾರೆ ಅಂತೀರಾ? ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ರೋಸ್ಟೆಡ್ ಕೊಬ್ಬರಿ ಎಣ್ಣೆಯನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದಾರೆ. ಇದು ಸಾಂಪ್ರದಾಯಿಕ ಶೈಲಿಯಲ್ಲಿ ತಯಾರಾಗಿದ್ದು, ಈ ಎಣ್ಣೆಯನ್ನು ಕೂದಲಿಗೆ ಹಚ್ಚುವುದರಿಂದ ಕೂದಲು ಸೊಂಪಾಗಿ ಬೆಳೆದು ಕೂದಲಿಗೆ ಸಂಬಂಧಪಟ್ಟ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತದೆ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ.